ಎಷ್ಟೊತ್ತಾಯ್ತು ಬಿಡ್ತು ಬಿಡ್ತು ಕೇಳಿಸಿದ್ರೆ ನನ್ನ ಕತೆ ಆಗೋಯ್ತಿತ್ತು.
ಹಾಯ್ ಬಾಯ್ ಬಾಯ್.
ಸಣ್ಣ ಫೇಸ್ನ ಮುಚ್ಕೊಳ್ದೆ. ಸೊ ನಾನು ವೆಲ್ಕಮೇ ಮಾಡಲಿಲ್ಲ. Welcome back to my YouTube channel.
ಬರಕಾಗಲ್ಲ, ಒಬ್ರು ಹೆಲ್ಪ್ ಬೇಕಲ್ಲ. ಬೈಕ್.
ಅಪರೂಪ ಬರಲ್ಲ ಬರಲ್ಲ ಅಂದು ಬಂದಿದ್ದಾನೆ ವಿನೋದಿ. ನೋಡಿ ಎಷ್ಟೊಂದು ಬಿಟ್ಟಿದೆ.
Hi hello welcome back to my YouTube channel. ಇದು ಗಣೇಶ ಹಬ್ಬದ ವ್ಲಾಗ್ ಆಗಿರುತ್ತೆ. ಸೊ ಈ ವ್ಲಾಗಲ್ಲಿ ಟೂ ಪಾರ್ಟ್ ಮಾಡ್ತಾ ಇದ್ದೀನಿ. ಸೊ ಈ ಮೊದಲನೇ ಪಾರ್ಟ್ ಹೇಗಿದೆ ಏನು ಅಂತ ಫುಲ್ಲು ವಾಚ್ ಮಾಡಿ, ಸ್ಕಿಪ್ ಮಾಡಬೇಡಿ.
ಇಲ್ಲ ಬೆಳಿಗ್ಗೆ ಕಿತ್ಕೊಂಡ್ಬಿಡೋದಾ? ಇದೆಲ್ಲ ಚೂರು ಚೂರು ಬೆಳಿಗ್ಗೆ ಅಷ್ಟೊತ್ತಿಗೆ ಅರಳುತ್ತೆ.
Do subscribe my YouTube channel. Thank you.
ಈ ಕಡೆಯಲ್ಲಿ ಇನ್ನೂ ಜಾಸ್ತಿ ದೊಡ್ಡ ದೊಡ್ಡವಿದ್ದಾವೆ, ಬಟ್ ಜಾಸ್ತಿ ಹೈಟ್ ಬೆಳೆದು ಬಿಟ್ಟಿದೆ. ಸೊ ಕಿತ್ಕೊಳ್ಳೋಕ್ಕಾಗಲ್ಲ, ಜಾಸ್ತಿ ಹೈಟ್ ಇದೆ. ನೋಡಿ ಎಷ್ಟು ಹೈಟ್ ಇದೆ. ಈ ನಮ್ಮ ಸೀಟ್, ನಮ್ಮ ಮನೆ ಸೀಟ್ಗಿನ್ನ ಹೈಟ್ ಹೈಟ್ ಬೆಳೆದು ಬಿಟ್ಟಿದ್ದಾವೆ. ಅಲ್ಲೇ ಕಾಣ್ತೈತಲ್ಲಮ್ಮ ನೋಡಿಲ್ಲೆಲ್ಲ. ಅಲ್ಲೂ ಎಟುಕ್ಸಲ್ಲ ಅದು ಇದೈತಲ್ಲ, ಅದು ಕಬ್ಬಿಣದ್ದು, ಅದನ್ನ ಹಾಕೊಂಡು ಎಳಿಬೋದು. ಕೀಳ ನಾನೇ ಎಲ್ಲಿ ಇದು ಹಿಡ್ಕೊಂಡು ಹಿಂಗೆ ಎಳ್ದು. ಏ ಸುಮ್ಮನೆ ನಾನು ಹಂಗೆ ಕೀಳೋದು ನನ್ನ ಮನೇಲಿ.
ಮುರಿದೋಗತ್ತೆ ಮುರಿದೋಗತ್ತೆ ಮುರಿದೋಗತ್ತೆ.
ಹ್ಞೂ ಹ್ಞೂ ಅನ್ಬೇಡ, ದಿವಸ ಯಾರು ಕೀಳೋದು ಮತ್ತೀಗ?
ಅದಕ್ಕೆ ಕಡ್ಡಿಗಳೆಲ್ಲ ಮುರಿದೋಗಿರೋದು.
ಏ ಸುಮ್ಮ ಕೂತ್ಕೊಳ್ಳಮ್ಮ, ಕಿತ್ಕ ಬಿಡು ಬಿಡು, ಕಿತ್ಕಿತ್ ಇಕ್ಕೋದು ಬಿಟ್ಟಿದ್ದೆ ನೋಡಿ ನನ್ನ ಗಿಡದ ಹೂವು. ಸೊ ಟೈಮ್ ಟ್ವೆಲ್ ಆಗಿದೆ, ಹನ್ನೆರಡು ಗಂಟೆ. ಈಗ ಇವನ್ನ ವಾಕ್ ಮಾಡ್ಸೋಕೆ ಕರ್ಕೊಬಂದಿದ್ದೀನಿ. ಏನು ನಿದ್ದೆ ಮಾಡೋಕ್ಕೆ ಬಿಡಲ್ಲ, ಸುಮ್ಮನೆ ಬಡ್ಕೋತಾ ಇರುತ್ತೆ. ಸೊ ಹಾಗಾಗಿ ಕರ್ಕೊಬಂದೆ ಈಚೆ.
ಚಪ್ಪಲಿ ಹಾಕೋಬೇಕಾ?
ಅಮ್ಮ ಚಪ್ಪಲಿ ಹಾಕಣದ ಅಣ್ಣ ಇವತ್ತು ವಿಡಿಯೋಗೆ ಬಂದ.
ಮೇಲ್ ನೋಡಮ್ಮ, ಕಸ
ಹ್ಞೂ
ಇದ್ರಾಗ ಬಂದದ ಮೇಲು.
ನಡಿ. ಮುಡ್ಸಂಗಿ
ಚಿಲ್ಕ ಕಂಬರಾಜೆ.
ಚಿಕ್ಕಿ ಇಲ್ವಾ?
ತಗೊಳ್ಳಿ ಕವನ.
ಕವನ ಇಲ್ಲ ಅಮ್ಮನ. ಈಗ ನಾವೆಲ್ಲ ಹೋಗ್ತಾ ಇದ್ದೀವಿ.
ಇದು ನಮ್ಮ ಸ್ಕೂಲ್ ರೋಡ್. ಹಿಂಗೆ ಹೋಗಿ ಅಲ್ಲಿ ಸ್ಕೂಲ್ ಇದೆ, ಅದನ್ನು ಓದಿ ಅಲ್ಲಿ ಹೋಗಬೇಕು ನಾವು. ಇಲ್ಲೇ ಮಾಡೋದು, ಅಲ್ಲೇ ಹೋಗ್ತಾ ಇದ್ವಿ. ಇಲ್ಲಿ ಹೋಗಿ ಇಲ್ಲಿ ದೇವಸ್ಥಾನ ಚಿಕ್ಕದಿತ್ತು, ಇವಾಗ ದೊಡ್ಡದು ಮಾಡ್ತಾ ಇದ್ದಾರೆ ನೋಡಿ. ಇವಾಗ ಕೂದಲು ಎಷ್ಟು ಹೊತ್ತೈತೆ, ಬಿಡ್ತು ಬಿಡ್ತು. ಕೇಳಿಸಿದ್ರೆ ನನ್ನ ಕತೆ ಆಗೋಯ್ತಿತ್ತು ಹೋಗುತ್ತಾ. ಬಾಯ್ ಬಾಯ್.
ಹೋಗ್ತಾ ಇದ್ದೀವಿ. ಹ್ಞೂ ಇದೆಲ್ಲ ಹೋಗಿ ಕಟ್ ಮಾಡಬೇಕು ಅಲ್ಲಿ.
ಕಟ್ ಮಾಡಿ
ಹ್ಞೂ ಹ್ಞೂ
ಅಪ್ಪ ಆಪಲ್ ಆಪಲ್.
ಬರ ಬಾ, ಬೇಗ ಬಾ. ಸೊ ಇಲ್ಲಿ ನೋಡಿ, ಅಪರೂಪಕ್ಕೆ ನನ್ನ ವ್ಲಾಗಲ್ಲಿ ಕಾಣಿಸ್ಕೊತಾ ಇದ್ದಾರೆ, ಅದು ವಿತೌಟ್ ಫೇಸ್ನ ಮುಚ್ಕೊಳ್ದೆ. ಹಾಯ್ ಮಾಡು. ಫೇಸ್ನ ಮುಚ್ಕೊಳ್ದೆ. ಸೊ ನಾನು ವೆಲ್ಕಮೇ ಮಾಡಲಿಲ್ಲ. Welcome back to my YouTube channel.
ನೀವು ಬರೋದೇ ಇಲ್ಲ ಅಲ್ಲ ದೊಡ್ಡರ.
ಮುಂದೆ ಅಕ್ಕ ತಂಗಿರು ಹೋಗ್ತಿದ್ದಾರೆ, ಇಬ್ಬರು ಅಕ್ಕ ತಂಗಿರು ಹೋಗ್ತಿದ್ದಾರೆ. ನಮ್ಮಮ್ಮ ಇನ್ನೂ ಬಂದಿಲ್ಲ. ಸೊ ಹೋಗ್ತಾ ಇದ್ದೀವಿ.
ಅಕ್ಕ ಫಸ್ಟ್ ಅಪ್ಪ ನೋಡಿದ್ದೀನಿ, ಫಸ್ಟ್ ತಂಗಿಯವ್ರ ಕಾಣ.
ನೋಡಿ ಪ್ಲೇಸ್ ಹೇಗಿದೆ. ಯಪ್ಪ
ಅಲ್ಲಿ ಅಂಗಡಿ ಅಂತದ್ ಹಾಕೊಬೇಕಾಯ್ತು ನೀನು.
ವೈಶು
ನನ್ಗೇನು ಬರೋದಿಲ್ಲ ಸುಮ್ನೆ ನೀನು ಕೇಳಕ್ ಹೋಗ.
ನಾಚಿಕೆ.
ಎಂತ ಮಾರ ಸಾವು ನೀನು.
ನನಗಿನ್ನ ಜಾಸ್ತಿ ಇವಳೇ ಚೆನ್ನಾಗಿ ವ್ಲಾಗ್ ಮಾಡ್ತಾಳೆ.
ಅಲ್ಲಿ ಬೊಗ್ತಾನಿದ್ರೆ ಆಗೋದಲ್ಲ ಮೂರ್ ಕಲ್ಲ.
ನಿಧಾನಕ್ಕೆ ಬಾ,
ಹೆಂಗಸ್ ಬರಲ್ಲ
ದಾಟು, ಏನಾಗಲ್ಲ, ಬಾ ಬಾ.
ಈ ಕಳಕ.
ಹಾಂ,
ಗಗನ ಬರೋಕ್ಕಾಗಲ್ಲ, ಒಬ್ರು ಹೆಲ್ಪ್ ಬೇಕಲ್ಲ. ಬೈಕಿಗೆ ಎತ್ತಾಗ ಬರೋದಾಯ್ತು. ಕೊಡ್ಬೇಡ ಕಣ, ಆಮೇಲೆ ತಿಂತೀವಿ.
ಆಮೇಲೆ ತಿಂತಿ ಬಿಡು, ಸತಿ ಪೂಜೆ ಆಗ್ಲಿಲ್ಲ.
ಹ್ಞೂ.
ಈಗ ಇದನ್ನ ಕಟ್ಟ ತಗೊಂಬಂದು
ನಿನ್ನ ಫೋನಲ್ಲಿ
ನನ್ನ ಫೋನ್ ಇಲ್ಲ. ನನ್ನ ಫೋನ್ ಏನೈತಿ ನಿನಗೀಗ?
ಏ ಅಪ್ಪ,
ಏನಕ್ಕೀಗ ಗೊತ್ತಿಲ್ಲ.
ನಮ್ಮ ಅಪ್ಪನ ಫೋನ್ ಎಲ್ಲಿ ಅಂತ ಹೇಳ. ವೈಶ್ಯ ಅಮ್ಮನ ಅಪ್ಪನ ಫೋನ್ ಯಾ ಎಲ್ಲೈತಿ ಹೇಳು.
ಸುಮ್ಮನೆ ಪೂರ್ವ
ಅಮ್ಮ
ಪೂಜೆ ಮಾಡಿದ್ಮೇಲೆ ಕಣೆ.
ಹ್ಞೂ.
ಅಜ್ಜಿ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿ ವಿಭೂತಿ ಕುಂಕುಮ ಅರಿಶಿನ ಫೋಸ್ ಕೊಟ್ಕೊಂಡು
ಪೋಸ್ ಕೊಡ್ತೈತೆ ಗಾಯ್ಸ್ ನಮ್ಮ ಅಜ್ಜಿ. ಪೋಸ್ ಫೋಟೋಗೆ ಪೋಸ್ ಕೊಡ್ತೈತೆ.
ಎಷ್ಟು ಚೆನ್ನಾಗಿ ಫೋಸ್ ಕೊಡ್ತಿದೆ. ಹಾಯ್ ಮಾಡಜ್ಜಿ ಸಣ್ಣ.
ಬರ್ರಂಗ್ ಮಾಡ್ಕೊಂಡ್ ಬರ್ತಾವಲ್ಲ ನಗ್ಲಿ ನೋಡಿ. ಹಾಯ್ ಚಿಕ್ಕಿ
ಹಾಯ್ ಬಾಯ್ ಬಾಯ್. ಕಟ್ಟಾಯ್ತು.
ನೋಡು ನಾನು.
ಇಲ್ಲ ವಾಪಸ್.
ಹಂಗೆ ಮೆಲ್ಲ ಕರ್ಕ ಬರೀತ.
ಏ ಬಿಲ್ಗಳು ಕಣ್ಣ ಕಾಣಂಗ ಮಾಮಂಗೆ.
ಮಾಡ್ತಾ
ಹೋಗ ಅಲ್ಲಿಗೆ ಹೋಗ, ಎತ್ತಾಕ ಕೊಡಿ ಮೊಬೈಲ್, ಹೋಗ ಎತ್ತಾಕು.
ಪೂಜೆ ಮಾಡುವಾಗೆಲ್ಲ ಝೂಮಲ್ಲಿ ತೆಗಿಯೋದ್ ಕಲ್ತ್ಕೊ, ಚೆನ್ನಾಗಿ ಕಾಣುತ್ತೆ. ಅಣ್ಣ ವಿನೋದ್ ಅಣ್ಣನ್ ಮಾಡೋಣ.
ಸಕ್ಕರೆ ಬರ್ರಿ, ಪೂಜೆ ಮಾಡು.
ಇದೇನಾ? ಪಾಪ ಸ್ಟ್ರೈಟ್ ಇಡ್ಕ ಮೊಬೈಲು. ಸೊ ಅಪರೂಪ ಬರಲ್ಲ ಬರಲ್ಲ ಅಂದು ಬಂದಿದ್ದಾನೆ ವಿನೋದಿ.
ಇಟ್ಕೊ ಬಾ, ಹೋಗ್ಬೇಕು.
ಮಾತಾಡ.
ತೆಗಿಯೋ ತೆಗಿ ಇವಾಗ.
ಹ್ಞೂ ತೆಗಿ ತೆಗಿ.
ನಿಂದಲ್ಲ ಆಯ್ತಾ? ಬಾ
ಕೊಡ್ಸಮ್ಮ ನನಗೆ.
ಪೂಜೆ ಆಗಿ
ಸರಿ. ನಿಮ್ಮ ಅಮ್ಮದಿನ ಪೂಜೆ ಆಗಿಲ್ಲ.
ತಂದೆ ಮಗ ಕುತ್ಕೊಂಡು ಆಲ್ರೆಡಿ ಪೂಜೆ ಮಾಡಿ ಬಾರಿಸ್ತಿದ್ದಾರೆ ಪ್ರಸಾದನ.
ಅಪರೂಪ ಕೊಡು ಅನ್ಸ್ತಾವಂತೆ. ಹ್ಞೂ ಕೊಡು, ಐದು ಜನ ಕೊಡು ಯಾರಿಗಾನ.
ಕೊಡಮ್ಮ ಇದ್ನ. ಪೂಜೆ ಮಾಡಿಲ್ವಿನ್ನ ಮಾಡಿ ದುರ್ಗಡಿ ತಕ್ಕ. ಬಾಳೆಹಣ್ಣು ಏನ್ ಮಾಡ್ದೆ?
ಏ ಮಾಡ್ಲಿಕ್ಕೆ ಹಾಕ್ಸ್ಕೊಳ, ಆಮೇಲೆ ಇಕ್ಕಳಂತೆ.
ಕೊಡ, ಕಟ್ ಮಾಡ್ತೀನಿ.
ಇದು ಬಿಚ್ಕೊಂಡು ಹಾಕ, ಇದ್ರೊಳಗೆ ಹಾಕಳೆ ಅಂತೆ.
ಹಂಗೆ ಅದಕ್ಕೆ ಹಾಕ್ಸು.
ಅದ್ರೊಳಗೆ ಹಾಕೊಂಡು ಇದ್ರೊಳಗೆ ಇಟ್ಕೊಳ, ಕವರ್ ಕವರೊಳಗೆ ಹಾಕಂತೆ. ಸುಟ್ಬಿಡ್ತಿದ್ನಲ್ಲ ಈಗ.